KRS ಪಾರ್ಟಿಯವರು ಮಕ್ಕಳನ್ನ ಗಾಡಿ ಸ್ಕೂಲ್ಗೆ ಬಿಡೋದಕ್ಕೆ ರೂಲ್ಸ್ ಇದೆಯಾ? ಹಾಂ, ಅಲ್ಲ ಸರ್, ಈಗ ಆಲ್ಮೋಸ್ಟ್ ಡೈಲಿ ಬರುತ್ತೆ ಅಂತ ನಮಗೆ
ನಾನು ಡ್ಯೂಟಿ ಹೊರಟಿದ್ದೆ, ಹಂಗೆ ಬಂದೆ. ಇಲ್ಲ ಇಲ್ಲ
ಇಲ್ಲ, ನಮ್ಮ ಇನ್ಫಾರ್ಮೇಶನ್ ಇಂದ ಬಂದ್ವಿ ಸರ್.
ಇನ್ಫಾರ್ಮೇಶನ್ ಇದೆ.
ಇಲ್ಲ, ಅದೇ ಅಲ್ಲ, ಸ್ಕೂಲಿಗೆ ಬಂದಿದ್ದೆ.
ಅದು ಅದು
ಹಾಂ,
ಸ್ಕೂಲ್ ಫೀಸ್ ಕಟ್ಲಿಕ್ಕಿತ್ತು, ಅವ್ರಿಗೆ ಕೊಡ್ಲಿಕ್ಕೆ ಕೊಟ್ಟು.
ಗಾಡಿ
ಹೌದಾ?
ನೋಡಿ, ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೋಗ್ತಾ ಇದೆ. ಇದು ಪೊಲೀಸ್ ಜೀಪ್ ಇದು. ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಬಿಟ್ಟು ಹೋಗ್ತಾ ಇದೆ ಇದು. ಸ್ಕೂಲ್ ಮಕ್ಕಳು ನೋಡಿ, ಡೈಲಿ ಡೈಲಿ ಬರುತ್ತೆ ಇದು ಸ್ಕೂಲ್ ಮಕ್ಕಳನ್ನ ಬಿಟ್ಟು ಹೋಗೋದಕ್ಕೆ. ನೋಡಿ, ಅಲ್ಲಿ ಹೋಗ್ತಿದಾರಲ್ಲ ಮಕ್ಕಳು, ಅವರು ಡೈಲಿ ಬಂದ್ಬಿಟ್ಟು ಹೋಗ್ತಾ ಇದೆ ಸ್ಕೂಲ್ ಮಕ್ಕಳ ಗಾಡಿ, ಪೊಲೀಸ್ ಜೀಪು. ನೋಡಿ, ಇವರೊಂದು ಹುಡುಗಿ, ಅಲ್ಲೊಂದು ಇಬ್ರು ಹುಡುಗರು, ಮೂರು ಜನ ಕರ್ಕೊಂಬಂದು ಡೈಲಿ ಬಿಟ್ಟು ಹೋಗ್ತಾ ಇದೆ. ನೋಡಿ, ಇದು ಪೊಲೀಸ್ ಜೀಪ್ ಇದು. ಡೈಲಿ ಸ್ಕೂಲಿಗೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗೋದು.
ಮರಾಠ ಸರ್ಗೆ ಒಂದು ಫೋನ್ ಮಾಡಿ.
ಅಲ್ಲ, ನಿಮ್ಗೆ ಯಾರು ಅಂತ ಗೊತ್ತಾಗಿಲ್ಲ.
ಅಲ್ಲ ಸರ್, ಡೈಲಿ
ಅಲ್ಲ ಸರ್, ಇದು
ಯಾವ ಸ್ಟೇಷನ್?
ಕರ್ಕೊಂಬಂದು ಸ್ಕೂಲ್ ಮಕ್ಕಳನ್ನ, ಅಲ್ಲ ಪೊಲೀಸ್ ಜೀಪ್ ಸ್ಕೂಲ್ ಮಕ್ಳಿಗೆ ಸರ್ ಯೂಸ್ ಮಾಡೋಕ್ಕೆ ಕೊಟ್ಟಿರೋದು ಡೈಲಿ ಸರ್.
ಡೈಲಿ ನೀವು ಇದೇ ಥರ ಮಾಡ್ತಾ ಇದ್ದೀರ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ.
ಒಂದು ನಿಮಿಷ, ಗಾಡಿ ನಿಲ್ಲಿಸಿ,
ನನಗೆ ಮಾಹಿತಿ ಬಂದಿದೆ, ಡೈಲಿ ಬರ್ತಾ ಇದೆ.
ಡೈಲಿ
ಲೈವ್ ಆನ್ ಮಾಡ್ಕೊಳ್ಳಿ, ಲೈವ್ ಆನ್
ಪ್ರಾಮಿಸ್ ಸರ್, ನಾವು ಡೈಲಿ ಬರೋ ನನಗೆ JP ನಗರದಿಂದ ಇನ್ಫಾರ್ಮೇಷನ್ ಬಂದಿದೆ.
ಲೈವಲ್ಲೇ ಓದ್ತಾ ಇದೆ, ಲೈವಲ್ಲೇ ಓದ್ತಾ ಇದೆ.
ಡೈಲಿ ಈ ಥರ ಗಾಡಿ, ಪೊಲೀಸ್ ಗಾಡಿ ಡೈಲಿ ಸ್ಕೂಲ್ ಮಕ್ಳನ್ನ ಕರ್ಕೊಂಬರ್ತಿದೆ ಅಂತ JP ನಗರದಿಂದ ಬಂದಿದೆ. ನಮ್ಮ ಮರಾಠಿ ಸರ್ ಹೇಳಿದ್ದಾರೆ, ಅದಕ್ಕೆ ಬಂದಿರೋದು ನಾವು.
ಇಲ್ಲ ಸರ್, ಯಾರೋ ಇಲ್ಲಿ ಅವ್ರು ಕಂಪ್ಲೇಂಟ್
ಇರಿ ಒಂದು ನಿಮಿಷ.
ಲೈವ್ ಆನ್ ಮಾಡ್ಕೊ, ಲೈವ್ ಆನ್ ಮಾಡ್ಕೊ.
ಮಾಡಿದ್ದಾರೆ ಈ ಥರ ಬಿಡ್ತಾ ಇದ್ದಾರೆ ಅಂತ. ಅದು ನಮ್ಮ ರಾಜ್ಯ ಸಮಿತಿಗೆ ಹೋಗಿ ಅವ್ರು ಅಲ್ಲಿಂದ ನಮ್ಗೆ ಕಂಪ್ಲೇಂಟ್ ಹೇಳಿದ್ಮೇಲೆ ನಾವಿಲ್ಲಿ ಬಂದಿದ್ರಿಂದ ನಾವಿಲ್ಲಿ ಮಾಡ್ತಾ ಇದೀವಿ ಸರ್.
ರಾಜ್ಯ ಸಮಿತಿಯಿಂದ ಕಂಪ್ಲೇಂಟ್ ಬಂದಿದೆ. ನಾವು ಸುಮ್ಮನೆ ಹೆಂಗ್ ಸರ್ ಬರ್ತೀವಿ, ನಮ್ಗೆ ಹೆಂಗೆ ಗೊತ್ತಾ?
ಡೈಲಿ ಬರುತ್ತೆ ಸರ್. ನನಗೆ ಮನುಷ್ಯ ಇರ್ತದೆ.
ಮತ್ತೆ ಹೆಂಗ್ ಸರ್ ಇವಾಗ ಗಾಡಿ?
ಆಯಿತು ಬಿಡ್ರಿ ಸರ್, ಆಯಿತು
ಇವತ್ತು ಒಂದು ದಿವಸ ಮಿಸ್.
sir
Sir good morning sir, good morning
ಒಂದ್ಸತಿ
daily ಬರ್ತಾ ಇದೆ
sir.
ಹೇಳಿದ್ದೀವಿ, ದಯವಿಟ್ಟು ಇದು ಮಾಡ ಸರ್, ಮಾಡಬೇಡಿ ಸರ್, ದಯವಿಟ್ಟು ಮಾಡಬೇಡಿ.
ಕೊಡ್ತೀನಿ ನೋಡಿ ಸರ್ ಅವ್ರಿಗೆ ಮಾತಾಡಿ. ಹಾಂ ಸರ್, ರಾಜು ಸರ್,
ಯಾಕೆ ಗೊತ್ತಾ, ಒಂದು ಸ್ವಲ್ಪ ದೂರ ಹೋಗಿ ಮಾತಾಡಿ.
ಸರ್.
ಒಂದು ನಿಮಿಷ ಸರ್, ಒಂದು ನಿಮಿಷ ಇರಿ, ಮಾತಾಡ್ತಾ ಇರಿ ಒಂದು ನಿಮಿಷ.
ಒಂದೇ ನಿಮಿಷ, ಒಂದು ನಿಮಿಷ ಮುಂದಕ್ಕೆ ಹಾಕ್ಬಿಡಿ ಗಾಡಿನ ಸರ್.
ಒಂದು ನಿಮಿಷ, ಗಾಡಿ
ಒಂದು ನಿಮಿಷ ಮುಂದಕ್ಕೆ ಹಾಕಿ ಸರ್ ಗಾಡಿ.
ಆಯ್ತು ಇರಪ್ಪ, ಒಂದು ನಿಮಿಷ ಸರ್. ಆಯಿತು, ಒಂದ್ಸತಿ ಆಗಿದೆ, ನಮ್ಮ ವಿಷಯ ಬಂದಿದೆ.
ಇರಿ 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 ಸರ್.
ಇಲ್ಲ, ಬರೋದಿಲ್ಲ ಬಿಡಿ ಇವತ್ತು.
ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ.
ಮರಾಠಿ ಸರ್ ಏನು ತೀರ್ಮಾನ ತಂದವ್ರು ಅದು ನಮ್ಮದು
KRS party ರಾಜ್ಯ ಖಜಾಂಚಿಗಳು ಮಾತಾಡ್ತಾರೆ.
ಮಾತಾಡಿ ಸರ್ ಒಂದ್ಸತಿ.
ಡಿಸಿಷನ್ ಇಲ್ಲ ಇಲ್ಲಿ. ಮರಾಠಿ ಸರ್ ಏನು ತಂದವ್ರು ಅದು ಡೈಲಿ ಬರ್ತಾ ಇದೆ. ಪೊಲೀಸ್ ಜೀಪ್ ಬಂದು ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದು ಸ್ಕೂಲಿಗೆ ಬಿಡೋದಕ್ಕೆ ಇವ್ರಿಗೆ ಗೌರ್ಮೆಂಟ್ ವೆಹಿಕಲ್ಲು ನಮ್ಮ ತೆರಿಗೆ ಕಟ್ಕೊಂಡು ನಾವು ಇವರಿಗೆ ಕೊಡೋದು. ಪೊಲೀಸ್ ಜೀಪು ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡಬೇಕು. ಡೈಲಿ ಸ್ಕೂಲ್ ಮಕ್ಳನ್ನ ಕರ್ಕೊಂಬರೋದು, ಮನೆಯಿಂದ ಕರ್ಕೊಂಬಂದು ಸ್ಕೂಲಿಗೆ ಬಿಡೋದು, ಏನು ರೀ ವ್ಯವಸ್ಥೆ ಇವೆಲ್ಲ? ಇಷ್ಟೆಲ್ಲ ನಾವು ಹೋರಾಟ ಮಾಡ್ತಾಯಿದ್ದೀವಿ, ಇಷ್ಟೆಲ್ಲ ಮಾಡಿದ್ರು ನೀವು ತಗೊಂಬಂದು ಅದೇ ಕೆಲಸಗಳು ಮಾಡ್ಕೊಂಡು ಕೂತ್ಕೊಂತೀರಲ್ಲ. ಡೈಲಿ ಸ್ಕೂಲ್ ಮಕ್ಳನ್ನ ಕರ್ಕೊಂಬರುತ್ತೆ, ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡ್ಕೊಳ್ರಪ್ಪ ಅಂತ ಕೊಟ್ಟರೆ
ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
ನೋಡಿ, ಪೊಲೀಸ್ ಜೀಪು ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡ್ಕೊಳಕ್ಕೆ ನಾವು ಕೊಟ್ಟರೆ ಇವ್ರು ಇವ್ರ ಮನೆಗೆ, ಇವ್ರ ಸ್ಕೂಲ್ಗೂ ಮಕ್ಕಳನ್ನ ಕರ್ಕೊಂಬಂದು ಡೈಲಿ ಡ್ರಾಪ್ ಮಾಡೋದು ಡೈಲಿ. ನಮ್ಮ ಮರಾಠಿ ಸರು ಮಾತಾಡ್ತಿದ್ದಾರೆ, ಏನು ಡಿಸಿಷನ್ ಅಂತ ಸರ್.
ಟೀ ಶರ್ಟ್ ಹಾಕ್ಬೇಕಲ್ಲ ಯಾರು, ಟೀ ಶರ್ಟ್ ಹಾಕಿದ್ರೆ ಒಳಗಡೆ ಇಲ್ಲ, ಟೀ ಶರ್ಟ್
ನಮಗೆ ರಾಜ ಕಮಿಟಿಯಿಂದ ಬಂದಿರೋದ್ರಿಂದ ನಾವು ಬಂದು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮರಾಠಿ ಸರ್ ಫೋನಲ್ಲಿ ಮಾತಾಡ್ತಿದ್ದಾರೆ. ಇದು ರೆಗ್ಯುಲರ್ ಆಗಿ ಡೈಲಿ ಬೆಳಿಗ್ಗೆ ಡ್ರಾಪು ಪಿಕಪಿಗೆ ಡೈಲಿ ಬರುತ್ತೆ ಜೀಪ್ ಇದು. ನಮ್ಮ ತೆರಿಗೆ ಹಣ, ನಮ್ಮ ಇದಕ್ಕೆ ಹಾಕುವಂಥ ಡೀಸೆಲ್ ನಮ್ಮದು, ನಮ್ಮ ಜನತ್ರದ್ದು ತೆರಿಗೆ ಹಣದಲ್ಲಿ ಕಟ್ಟೋದು ಇದು. ಇವರು ಸ್ಕೂಲ್ ಮಕ್ಕಳು.
ಸರ್, ಒಂದು ನಿಮಿಷ ಸರ್. ನಮಸ್ಕಾರ, KRS ಪಾರ್ಟಿಯವರು. ಮಕ್ಕಳನ್ನ ಗಾಡಿ ಸ್ಕೂಲ್ಗೆ ಬಿಡೋದಕ್ಕೆ ರೂಲ್ಸ್ ಇದೆಯಾ? ಹಾಂ.
ನಾನು ಡ್ಯೂಟಿ ಹೊರಟಿದ್ದೆ, ಹಂಗೆ ಬಂದೆ.
ಅಲ್ಲ ಸರ್, ಈಗ ಆಲ್ಮೋಸ್ಟ್ ಡೈಲಿ ಬರುತ್ತೆ ಅಂತ ನಮ್ಗೆ
ಇಲ್ಲ ಇಲ್ಲ
ಇಲ್ಲ, ನಮ್ಮ ಇನ್ಫಾರ್ಮೇಶನ್ ಇಂದ ಬಂದ್ವಿ ಸರ್.
ಇನ್ಫಾರ್ಮೇಶನ್ ಇದೆ.
ಇಲ್ಲ, ಅದೇ ಅಲ್ಲ, ಸ್ಕೂಲಿಗೆ ಬಂದಿದ್ದೆ.
ಅದು ಅದು
ಹಾಂ,
ಸ್ಕೂಲ್ ಫೀಸ್ ಕಟ್ಲಿಕ್ಕಿತ್ತು, ಅವ್ರಿಗೆ ಕೊಡ್ಲಿಕ್ಕೆ ಕೊಟ್ಟು.
ಗಾಡಿ
ಹೌದಾ?
ಹೌದು.
ಗೌರ್ಮೆಂಟ್ ಗಾಡಿ ದುರುಪಯೋಗ ಅಲ್ವಾ ಸರ್
ಮತ್ತೆ ಎಲ್ಲಿ?
ಇಲ್ಲ,
ಇದು?
ಹಾಂ, ಒಂದು ನಿಮಿಷ, ಒಂದು ನಿಮಿಷ ಇರಿ.
ತಗೊಳಪ್ಪ, ಆಯ್ತು.
ಹಾಂ,
ಹೇಳಿ ಬ್ರದರ್, ಹೇಳಿ.
ಇದು ಮರಾಠ ಸರ್ಗೆ ಒಂದು ಫೋನ್ ಮಾಡಿ. ಅವ್ರು ನಮ್ಮ ಇನ್ಫಾರ್ಮೇಶನ್ ಮೇರೆಗೆ ನಾವು ಬಂದಿದ್ದೀವಿ.
ಒಂದು ನಿಮಿಷ.
ಆಯ್ತಪ್ಪ, ಆಯ್ತು, ಇರ್ಲಿ ಬಿಡು, ಆಯ್ತು,
ಅದೊಂದು ನೋಡಿ ಸರ್ ಇದೇನಂತ, ಯಾಕಂದ್ರೆ
ಇರ್ಲಿ ಬಿಡು.
ನಿಮ್ಮ ಲಾಭಕ್ಕೆ ಕೊಡಿ ಸರ್,
ಸಾರ್ವಜನಿಕರ.
ಹಾಂ,
ಲಾಭಕ್ಕೆ ಕೊಡಿ. ಮಗುನ ಸ್ಕೂಲಿಗೆ ಬಿಡೋಕೆ ಬಂದ್ರಲ್ಲ, ಲಾಭಕ್ಕೆ ಕೊಡಿ. ಲಾಭಕ್ಕಿಲ್ವಾ? ಯಾಕಿಲ್ಲ? ಇವಾಗ ಎಂಟ್ರಿ ಆಗಿರ್ಬೇಕಲ್ಲ ಗಾಡಿ ಎಲ್ಲೆಲ್ಲಿ ಹೋಗುತ್ತೆ ಅಂತ.
ಅದು ಆಫೀಸಲ್ಲಿ.
ಆಫೀಸಲ್ಲಿ ಇದೆಯಾ? ಆಫೀಸಲ್ಲಿ ಮತ್ತೆ ನೀವು ಗಾಡಿ ಇಲ್ಲಿ ಇಳ್ಬಿಟ್ಟು ನೀವು ಯಾರು ಅಂತ ಗೊತ್ತಾಗಿಲ್ಲ.
ಮರಾಠ ಸರ್ಗೆ ಒಂದು ಫೋನ್ ಮಾಡಿ ಸರ್.
ಇರ್ಲಿ ಬಿಡಿ ಬ್ರದರ್, ಆಯ್ತು.
ಅಲ್ಲ, ನೀವು ಯಾರು ಅಂತ ಗೊತ್ತಾಗಿಲ್ಲ.
ದೇವೇಂದ್ರಪ್ಪ.
ಅಲ್ಲ ಸರ್, ಇದು ಡೈಲಿ ನೀವು ಇದೇ ತರ ಮಾಡ್ತಾ ಇದ್ದೀರಾ ಅಂತ ನಮ್ಗೆ
ದೇವೇಂದ್ರಪ್ಪ, ಯಾವ ಸ್ಟೇಷನು?
ಇಲ್ಲ, ಸಾರಿ ಸಾರಿ, ಡೈಲಿ ಇಲ್ಲ, ಡೈಲಿ ಇಲ್ಲ.
ಇನ್ಫಾರ್ಮೇಶನ್ ಬಂದಿದೆ.
ಡೈಲಿ ಸರ್, ನಮಗೆ ಮಾಹಿತಿ ಬಂದಿದೆ.
ಹಾಂ, ಒಂದು ನಿಮಿಷ, ಗಾಡಿ ನಿಲ್ಲಿಸಿ, ಗಾಡಿ ನಿಲ್ಲಿಸಿ.